ಆಯಿತು, ರಾಜೀನಾಮೆ ಕೊಡ್ತಾರ ಅಂತೇಳಿ ಬಹಳ ಚರ್ಚೆಗಳಾಗ್ತದೆ.
ನೋಡ್ರಿ, ಅದ್ರ ಬಗ್ಗೆ ಹೇಳಿದ್ದೇನೆ ನಾನು, ಅದ್ರ ಬಗ್ಗೆ ಆಲ್ರೆಡಿ ಹೇಳಿದ್ದೇನೆ. ಅದು ಒಂದು ಯಾವುದೋ ಜನರಲ್ ಇದರಲ್ಲಿ ಮಾತನಾಡಿದ್ದು ಲಿಂಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ನಾನು ಈಗಾಗಲೇ ಪ್ರತಿಕ್ರಿಯೆ ಕೊಟ್ಟಿನಿ. ಅದನ್ನು ಬಿಟ್ಟು ಬೇರೆ ಏನಾರು ವಿಷಯ ಇದ್ದರೆ ಹೇಳ್ರಿ.
ಸರ್, ಈಗ ಕಾಶಪ್ಪನವರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಐವತ್ತೈದು ಕಾಂಗ್ರೆಸ್ ಶಾಸಕರ ಪಟ್ಟಿ ಹಿಡ್ಕೊಂಡು ಬಿಜೆಪಿ ಆಪರೇಷನ್ ಆಪರೇಷನ್ ಕಮಲಕ್ಕೆ ಹೊರಟಿದ್ದಾರೆ, ಇಡಿ ಮೂಲಕ ಎದುರಿಸ್ತಾ ಇದ್ದಾರಂತ
ಆ ಲಿಸ್ಟಲ್ಲಿ ನಾನು ಇರ್ಬೋದು ಅನ್ನುವಂಥ.
ಅಂತ ಹೇಳಿದರು.
ಯಾಕೆ ಅವರು ಏನಾರು ಮಾಡ್ಯಾರಂತಾನೆ ಇಡೀ ಲಿಸ್ಟ್ನಾಗ ಅವ್ರು ಬರ್ಬೇಕಂದ್ರೆ ಮತ್ತೆ ಇಡೀ ಒಳಗೆ ಯಾರು ಬರ್ತಾರಂದ್ರೆ ಯಾರು ಏನಾರೇ ಗದ್ದಲ ಮಾಡಿರ್ತಾರಲ್ಲ, ಲಫಡ ಮಾಡಿರ್ತಾರಲ್ಲ, ಅವ್ರು ಬರ್ತಾರೆ, ಉಳ್ದವ್ರು ಯಾರು ಬರಲ್ಲ. ಹಿಂಗಾಗಿ ಅವರು ಯಾರೇನು ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯತೆ ಇಲ್ಲ. ಯಾರು ಸರಿ ಇರ್ತಾರೋ ಅವ್ರಿಗೆ ಯಾವುದೂ ತೊಂದರೆ ಆಗಿಲ್ಲ. ಹಾಗಾಗಿ ಎರಡನೇದ್ದು ಐವತ್ತೈದು ಮಂದಿ ಐವತ್ತೈದು ಮಂದಿ ಅಂತ ಹೇಳೋದು ಇದು ಡೈವರ್ಟ್ ಮಾಡೋ ತಂತ್ರ ಇದು. ಇದ್ರೊಳಗೆ ಇಷ್ಟ ಇರೋದು ಅಲ್ಲಿ ಅವರೊಬ್ಬರ ಪರಸ್ಪರ ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ಬರು, ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡ್ಯಾರ. ನನ್ನ ಕಡೆಯರು ನನ್ನ ಕಡೆಯರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನು ಹೇಳ್ಯಾರ, ಅವ್ರ ಹತ್ರ ಭಾಳ ಅವ್ರಿಗೆ ಭಾಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕಿಬ್ಬರು ಒಬ್ರಿಗೊಬ್ಬರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂಥ ಮನಿ ಪವರನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರವ್ರೊಳಗೆ ಬಡದಾಡೋ ಮುಂದೆ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಮತ್ತು ಏನು ಕೊಳ್ಳುವವರು ಇದ್ದಾರಲ್ಲ, ಕೊಳ್ಳುವವರಿಬ್ಬರು ಭಾಳ ಬಲಾಢ್ಯರಿದ್ದಾರೆ. ನಮ್ಮ ನಮಗೆ ಎಂಟ್ರಿ ಆಗಲಿಕ್ಕೆ ಅಲ್ಲಿ ಚಾನ್ಸು ಇಲ್ಲ, ನಾವು ಮಾಡೋದೂ ಇಲ್ಲ. ಯಾಕಂದ್ರೆ ಅದು ಮಾಡಿದ್ರೆ ಜನತೆಗೆ ಏನು ಮ್ಯಾಂಡೇಟ್ ಅದ, ಆ ಮ್ಯಾಂಡೇಟ್ ವಿರುದ್ಧ ನಾವು ಹೋಗೋದಿಲ್ಲ ಅನ್ನೋದು ನಾನು ಸ್ಪಷ್ಟಪಡಿಸ್ತೀನಿ. ನಮ್ಮ ಪಾರ್ಟಿ ಅಧಿಕೃತ ನಿಲುವಿದೆ. ಅವ್ರು ಐದು ವರ್ಷ ಆಡಳಿತವನ್ನು ಪೂರ್ತಿಗೊಳಿಸ್ಬೇಕು. ಆದರೆ ಅವರು ತಮಗೆ ಪೂರ್ತಿಗೊಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಒಬ್ರಿಗೊಬ್ಬರು ಬಡದಾಡ್ತಾ ಇದ್ದಾರೆ, ಒಬ್ರಿಗೊಬ್ಬರು ಕಾದಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಈ ರೀತಿ ಐವತ್ತೈದು ಐವತ್ತೈದು ಅಂತ ಯಾರೋ ಅವ್ರಿವ್ರ ಕಡೆ ಸ್ಟೇಟ್ಮೆಂಟ್ ಕೊಡಿಸ್ತಾರೆ. ಇದಕ್ಕೇನು ಅರ್ಥ ಇಲ್ಲ. ಅಲ್ಲೇ ವ್ಯಾಪಾರ ಆಗಲಿಕ್ಕೆ ಕುದುರೆಗಳು ತಯಾರಿದ್ದಾವೆ, ವಸ್ತುಗಳು ತಯಾರಿದ್ದಾವೆ, ಮಾರ್ಕೆಟ್ನಾಗ ಬಿಕ್ರಿ ಆಗಲಿಕ್ಕೆ ತಯಾರಿದ್ದಾರೆ. ಖರೀದಿ ಅವರವ್ರೊಳಗೆ ಕಾಂಪಿಟೇಷನ್ ನಡೆದಿದೆ. ಬಿ ಜೆ ಪಿ ಆ ಖರೀದಿದಲ್ಲಿ ವ್ಯಾಪಾರದಲ್ಲಿ ನಾವು ಬೀಳುವುದಿಲ್ಲ. ನಾನು ಈ ಹಿಂದೆನೂ ಸ್ಪಷ್ಟಪಡಿಸ್ತೀನಿ. ಮೊದಲು ನಾವೇನು ಹತ್ತೊಂಬತ್ತರಾಗತ್ತು ನಾವು ಮಾಡಿದ್ದು ನಮಗೆ ಮ್ಯಾಂಡೇಟ್ ಇತ್ತು, ನಾವು ಸಿಂಗಲ್ ಲಾರ್ಜೆಸ್ಟ್ ಇದ್ವಿ. ಸಿಂಗಲ್ ಲಾರ್ಜೆಸ್ಟ್ ಅಂದ್ರೆ ಅದೇನು ಸ್ಮಾಲ್ ಗ್ಯಾಪ್ ಇರಲಿಲ್ಲ, ಆದರೆ ಸರ್ಕಾರ ರಚಿಸಲಿಕ್ಕೆ ಒಂಬತ್ತು ಗ್ಯಾಪ್ ಇತ್ತು. ಹೀಗಾಗಿ ನಂಬರ್ ವಾಸ್ ಸ್ಮಾಲ್, ನಮಗೆ ಮ್ಯಾಂಡೇಟ್ ಇತ್ತು ಅನ್ನೋ ಕಾರಣಕ್ಕೆ ನಾವು ಮಾಡಿದ್ದೇವೆ. ಈಗ ಪ್ರ ದೊಡ್ಡ ಪ್ರಮಾಣದ ಮ್ಯಾಂಡೇಟನ್ನು ಅವ್ರು ಕೊಟ್ಟರೆ ನಾವು ಅವ್ರಿಗೆ ಹಿಂದೂ ಹೇಳಿದ್ದೀನಿ, ಆಡಳಿತವನ್ನು ಅವರು ಸರಿಯಾಗಿ ನಡೆಸಬೇಕು. ಈ ವ್ಯಾಪಾರ ಮಾಡುವುದೇನು ಮಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ತಮ್ಮ ಕಡೆ ಸೆಳಿಬೇಕು, ತಮ್ಮ ಕಡೆ ಸೆಳಿಬೇಕು ಅಂತ. ಯಾಕಂದ್ರೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಕಂಟ್ರೋಲ್ ತಪ್ಪದೆ, they have lost control. ಹೀಗಾಗಿ ಯಾರು ಹೆಚ್ಚು ಶಾಸಕರ ಬೆಂಬಲ ತೋರಿಸ್ತಾರ ಅವರು ಮುಖ್ಯಮಂತ್ರಿ ಆಗ್ತಾರ ಅನ್ನುವಂಥ ಒಂದು ಸ್ಥಿತಿಗೆ ಕಾಂಗ್ರೆಸ್ದವರು ಬಂದು ತಲುಪಿದ್ದಾರೆ. ಆ ತಲುಪಿರುವಂಥ ಹಿನ್ನೆಲೆ ಒಳಗೆ ಅವರಿಬ್ಬರು ವ್ಯಾಪಾರ ಮಾಡ್ತಾಯಿದ್ದಾರೆ. ನಾವ್ಯಾಕೆ ವ್ಯಾಪಾರ ಮಾಡ್ಬೇಕು, ನಮಗೇನು ಅವಶ್ಯನೇ ಇಲ್ಲ. ಕುದುರೆ ವ್ಯಾಪಾರ, ಕತ್ತಿ ವ್ಯಾಪಾರ ಏನಿದ್ರು ಅವರೇ ಮಾಡ್ತಾಯಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾಯಿದ್ದಾರೆ. ಅವ್ರು ಮಾಡಲಿ, ಅವ್ರು ಯಾರು ಯಾರು ಯಾರ ಕಡೆ ಹೋಗ್ತಾರೆ, ಯಾರು ಏನು ಮಾಡ್ತಾರೆ, ಯಾವ ಕುದುರೆ ಮತ್ತೊಂದು ಮುಗಿದೊಂದು ಅವ್ರವ್ರು ಮಾಡ್ಕೊಳ್ಳಿ. ನಾವ್ಯಾವುದು ಅದ್ರೊಳಗೆ ಬಿದ್ದಿಲ್ಲ. ಈ ರೀತಿ ಸುಳ್ಳು ಆರೋಪವನ್ನು ಮಾಡ್ತಾಯಿದ್ದಾರೆ, ನಮಗೇನು ಸಂಬಂಧನೇ ಇಲ್ಲ ಅದು. ನಾವು ಸ್ಪಷ್ಟವಾಗಿ ರಾಜ್ಯ ಘಟಕಕ್ಕೂ ಕೇಳೀನಿ, ನೀವು ಒಂದು ಕನ್ಸ್ಟ್ರಕ್ಟಿವ್ ವಿರೋಧ ಪಕ್ಷವಾಗಿ ಇವರ ವಿಫಲತೆಯ ವಿರುದ್ಧ ಹೋರಾಟ ಮಾಡಿರಿ.